ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ HSTR ಅಂದರೆ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಕಳೆದ 2 ದಿನಗಳಿಂದ GPSTR ಹಾಗೆ PSTR ಪರೀಕ್ಷೆಯ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೆ. ಸೊ ತುಂಬ ಜನಕ್ಕೆ ಇನ್ನೂ ಕೂಡ ಡೌಟ್ ಇದೆ, ಪೇಪರ್ 1 ಆ್ಯಂಡ್ ಪೇಪರ್ 2 ಬಗ್ಗೆ. TET paper 1 ಆಗಿದ್ದರೆ ಯಾವ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು, ಪೇಪರ್ 2 ಆಗಿದ್ದರೆ ಯಾವ ಪೇಪರ್ನ ಅಟೆಂಡ್ ಮಾಡ್ಬೋದು, ಹಾಗೆ HSTRಗೆ TET ಅಥವಾ CTETನ ಕನ್ಸಿಡರ್ ಮಾಡ್ತಾರಾ, ಹಾಗೆಯೇ HSTR exam ಬರೀಬೇಕು ಅಂತಂದರೆ, ಹೈಸ್ಕೂಲ್ ಟೀಚರ್ಸ್ ಆಗಬೇಕು ಅಂತಂದರೆ ಮಾಸ್ಟರ್ ಡಿಗ್ರಿ ಅಥವಾ ಕನ್ನಡದಲ್ಲಿ ನಾವು ಸ್ನಾತಕೋತ್ತರ ಪದವಿ ಅಂತ ಏನು ಹೇಳ್ತೀವಿ ಅದನ್ನು ಕೇಳ್ತಾರಾ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಮತ್ತು ವಯೋಮಿತಿ ಏನಿರುತ್ತೆ, ಶೈಕ್ಷಣಿಕ ವಿದ್ಯಾರ್ಹತೆ ಬಗ್ಗೆ ಆಗಿರ್ಬೋದು. ಸೊ ಇದೆಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಡೌಟ್ ಇದೆ HSTR exam ಬಗ್ಗೆ, ಈ ವಿಡಿಯೋನ ನೋಡಿದ್ರೆ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ ಅನ್ನೋದು ನನ್ನ ಒಂದು ಒಪಿನಿಯನ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಿ HSTR ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ. ಸೊ ಇಲ್ಲಿ ವಿದ್ಯಾರ್ಹತೆ ಅಂತ ಬಂದಾಗ ಶೈಕ್ಷಣಿಕ ವಿದ್ಯಾರ್ಹತೆ ಕ್ವಾಲಿಫಿಕೇಷನ್ ಏನು ಬೇಕು? ಸೊ ಅಂಗೀಕೃತ ವಿಶ್ವವಿದ್ಯಾಲಯದಿಂದ BA BSc ಪದವಿಯನ್ನು ಪಡೆದಿರಬೇಕು. ಹಾಗಾದರೆ BCom ಅಂತ ನೀವು ಮೆನ್ಷನ್ ಮಾಡೇ ಇಲ್ವಲ್ಲ ಅನ್ನೋದು ಕ್ವಶನ್ ರೈಸ್ ಆಗುತ್ತೆ. BCom ಪಡೆದಿರೋರಿಗೆ, BCom ಪದವಿ ಆಗಿರೋರು HSTR ಪರೀಕ್ಷೆಯನ್ನು ಬರೀಲಿಕ್ಕೆ ಅರ್ಹತೆಯನ್ನು ಪಡೆದಿರೋದಿಲ್ವಾ, ಅವರಿಗೆ ಅವಕಾಶ ಇಲ್ವಾ ಅಂತ. ಸೊ ಏನು ನೋಟಿಫಿಕೇಶನ್ ಆದಂಥ ಸಂದರ್ಭದಲ್ಲಿ ಇದು HSTR ನಿಮಗೆ ಗೊತ್ತು, 2015ರಲ್ಲಿ ಏನು ನೋಟಿಫಿಕೇಶನ್ ಆಗಿತ್ತು ಅದರ ಒಂದು ಮಾದರಿಯನ್ನು ಅನುಸರಣೆ ಮಾಡಿಕೊಂಡು ನಾವು ಈ ಒಂದು ಇನ್ಫಾರ್ಮೇಷನ್ನ ಕೊಡ್ತಾ ಇರೋದು. ಸೊ 2015ರಿಂದ ಇಲ್ಲಿ ತನಕ ಯಾವುದೇ ರೀತಿಯಾದಂತಹ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗಿಲ್ಲ. ಸೊ ಹಾಗಾಗಿ ನಮಗೆ ಒಂದು ಮಾಡೆಲ್ ಅಂತ ಇರೋದು 2015ರ ಒಂದು ನೋಟಿಫಿಕೇಶನ್ ಆಗಿರೋದ್ರಿಂದ ಅದರ ಪ್ರಕಾರ ನಾವು ಹೇಳೋದಾದರೆ ಇಲ್ಲಿ ಯಾವುದೇ ರೀತಿಯಾದಂತಹ BCom ಪದವೀಧರರಿಗೆ HSTRನ ಬರೆಯೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಸೊ ಇವಾಗ 2025ರಲ್ಲಿ ಏನು ನೋಟಿಫಿಕೇಶನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವೋ, ಇನ್ ಕೇಸ್ ಆದಂಥ ಸಂದರ್ಭದಲ್ಲಿ ಏನಾದರೂ ಚೇಂಜಸ್ ಮಾಡಿ BCom ಪದವೀಧರರಿಗೆ, BCom B.Ed ಮಾಡಿರುವವರಿಗೂ ಕೂಡ HSTR ಅಥವಾ CET ಬರೆಯೋದಕ್ಕೆ ಅವಕಾಶ ಕೊಡ್ತಾರೋ ಇಲ್ಲೋ ಅನ್ನೋದನ್ನು ನಾವು ನೋಟಿಫಿಕೇಶನ್ ಆಗೋ ತನಕ ಕಾಯಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ 2015ರಲ್ಲಿ ಏನು ಎಕ್ಸಾಮ್ ಆಗಿತ್ತು ಅದರ ಪ್ರಕಾರ ನಾವು ಮಾಹಿತಿಯನ್ನು ಕೊಡ್ತಾ ಇರೋದ್ರಿಂದ BA BSc ಆಗಿರಬೇಕು. ಏನು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ನೀವು BA ಅಥವಾ BSc ಪದವೀಧರರಾಗಿರಬೇಕು. ಜೊತೆಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ B.Ed ಆಗಿರಬೇಕು. ಸೊ D.Ed ಆಗಿರೋರಿಗೆ HSTR ಬರೀಲಿಕ್ಕೆ ಅವಕಾಶ ಇರೋದಿಲ್ಲ. So B.Ed Bachelor of Education ಆಗಿರಬೇಕು. BA B.Ed ಹಾಗೆ BA BSc B.Ed ಆಗಿರೋರಿಗೆ ಏನೇ ಒಂದು HSTR ಎಕ್ಸಾಮ್ನ ಬರೀಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ, BA plus B.Ed ಆಗಿರಬೇಕು, ಜೊತೆಗೆ BSc plus B.Ed ಆಗಿರಬೇಕು. HSTRದು ಕ್ವಾಲಿಫಿಕೇಷನ್ ಇಷ್ಟು. ನೀವು BA BSc ಹಾಗೆಯೇ ಜೊತೆಗೆ B.Ed ಆಗಿದೆ ನಂದು ಅಂತಂದರೆ ನೀವು HSTR ಎಕ್ಸಾಮ್ನ ನೀವು ತಗೊಳ್ಳಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದೀರಿ ಅಂತ ಅರ್ಥ. ಇನ್ನು ನೆಕ್ಸ್ಟ್ ನೋಡೋದಿದ್ರೆ ವಯೋಮಿತಿ ಎಷ್ಟು ಎಷ್ಟು ವರ್ಷ ಇರಬೇಕು ನಾವು HSTR ಎಕ್ಸಾಮ್ನ ತಗೊಳ್ಳಿಕ್ಕೆ ಅಂತಂದರೆ ಕನಿಷ್ಠ 20 ವರ್ಷ ಆಗಿರಲೇಬೇಕು. ಎಲ್ಲ ವರ್ಗದವರಿಗೂ ಕೂಡ 20 ವರ್ಷ ಕನಿಷ್ಠ ವಯಸ್ಸು. ಸೊ ಗರಿಷ್ಠ ವಯಸ್ಸು ಅಂತ ಬಂದಾಗ ಸಾಮಾನ್ಯ ವರ್ಗದವರಿಗೆ 42 ವರ್ಷ ವಯಸ್ಸಾಗಿರಬೇಕು. 2A, 2B, 3A, 3Bದವರಿಗೆ 45 ವರ್ಷ ವಯಸ್ಸಾಗಿರಬೇಕು. SC ST category 1 47 ವರ್ಷ ವಯಸ್ಸಾಗಿರಬೇಕು. ಸೊ ಗರಿಷ್ಠ ವಯಸ್ಸು ಆಯಿತಾ. ನೀವು ಇವಾಗ ನಿಮಗೆ 46 ವರ್ಷ ಆಗಿದೆ, SC ST category 1 ಅಂತಂದರೆ ಈ ವರ್ಷ ಕಾಲ್ಫಾರ್ಮ್ ಮಾಡಿದ್ರೆ ನೀವು ಎಕ್ಸಾಮ್ ಬರೀಲಿಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರ್ತೀರಿ, ಆಯಿತಾ. ಗರಿಷ್ಠ ವಯಸ್ಸು ಬಂದು 47 ವರ್ಷ ವಯಸ್ಸಾಗಿರಬೇಕು. ಕನಿಷ್ಠ ವಯಸ್ಸು ಎಲ್ಲ ವರ್ಗದವರಿಗೂ ಕೂಡ ಎಷ್ಟಿರುತ್ತೆ? 20 ವರ್ಷ ಇರುತ್ತೆ. ಸೊ ಇಲ್ಲಿ ನಿಮಗೆ ಯಾವುದೇ ರೀತಿಯಂತಹ ಕನ್ಫ್ಯೂಷನ್ಸ್ ಇಲ್ಲ ಅಂತ ಅನ್ಕೊಳ್ತೀನಿ. ಸೊ ಶೈಕ್ಷಣಿಕ ವಿದ್ಯಾರ್ಹತೆಯೂ ಕೂಡ ಗೊತ್ತಾಯಿತು, ಹಾಗೆಯೇ ವಯೋಮಿತಿನೂ ಕೂಡ ಗೊತ್ತಾಯಿತು. ಅದರ ಜೊತೆಗೆ HSTR ಪರೀಕ್ಷೆ ಅಂತ ಬಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಏನಪ್ಪ ಅಂತಂದರೆ ನಮಗೆ ಇಲ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತಾ, ಅಂದರೆ ವಿವರಣಾತ್ಮಕ ಪ್ರಶ್ನೋತ್ತರಗಳು ಇರುತ್ತಾ ಅನ್ನೋದು ಪ್ರಶ್ನೆ. ಯಾಕಂದರೆ GPSTR ಅಲ್ಲಿ ನಮಗೆ ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ಬರೆಯೋದಕ್ಕೆ ಒಂದು ಪೇಪರ್ ಇಟ್ಟಿರ್ತಾರಲ್ವ. ಸೊ ಪೇಪರ್ 2 ಅಂತ ಬಂದಾಗ GPSTR ಅಲ್ಲಿ 50 ಮಾರ್ಕ್ಸ್ಗೆ MCQs ಇರುತ್ತೆ, ಇನ್ನು 100 ಮಾರ್ಕ್ಸ್ಗೆ ಡಿಸ್ಕ್ರಿಪ್ಟಿವ್ ಇರುತ್ತೆ. ಸೊ 150 ಮಾರ್ಕ್ಸ್ಗೆ ನಾವು ಎಕ್ಸಾಮ್ನ ಬರಿಬೇಕಾಗುತ್ತೆ. ಆದರೆ HSTR ಅಂತ ಬಂದಾಗ, ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಅಂತ ಬಂದಾಗ ಇಲ್ಲಿನ ಒಂದು ಪರೀಕ್ಷಾ ಪದ್ಧತಿ ಹಾಗೆ ಪತ್ರಿಕೆಗಳನ್ನು ನೋಡ್ತಾ ಹೋಗೋದಾದರೆ ನಮಗೆ HSTR ಅಲ್ಲಿ ಎಷ್ಟು ಪತ್ರಿಕೆಗಳಿರುತ್ತೆ? 2 ಪತ್ರಿಕೆಗಳು ಇರುತ್ತೆ. 2 ಪೇಪರ್ಸನ್ನು ನಾವು ಅಟೆಂಡ್ ಮಾಡಬೇಕಾಗತ್ತೆ. ಅದರಲ್ಲಿ ಮೊದಲನೇದು ಬಂದು ಜನರಲ್ ಸ್ಟಡೀಸ್, ಅಂದರೆ ಸಾಮಾನ್ಯ ಜ್ಞಾನ ಪತ್ರಿಕೆ. ಸಾಮಾನ್ಯ ಜ್ಞಾನ ಪತ್ರಿಕೆ ಮೀನ್ಸ್ ಎಲ್ಲ ಸಬ್ಜೆಕ್ಟ್ನ ಟೀಚರ್ಸ್ಗೂ ಕೂಡ ಇದು ಕಂಪಲ್ಸರಿ ಪೇಪರ್ ಆಗಿರುತ್ತೆ. ಮ್ಯಾಥ್ಸ್ ಟೀಚರ್ಸ್ ಆಗಿರಲಿ, social science ಟೀಚರ್ಸ್ ಆಗಿರಲಿ, ಹಿಂದಿ, ಇಂಗ್ಲೀಷ್, ಕನ್ನಡ ಹಾಗೆ ವಿಜ್ಞಾನ, ಯಾವುದೇ ಒಂದು ಸಬ್ಜೆಕ್ಟ್ನ ಟೀಚರ್ಸ್ ಆಗಿದ್ರೂ ಕೂಡ ನೀವು ಈ ಪೇಪರ್ನ ಅಟೆಂಡ್ ಮಾಡಲೇಬೇಕಾಗಿರುತ್ತೆ, ಓಕೆನಾ? ಪೇಪರ್ 1. ಸೊ ಎರಡನೇದಾಗಿ ನಿರ್ದಿಷ್ಟ ಪತ್ರಿಕೆ, ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ ಏನಿದೆ, ನೀವು ಸಮಾಜ ವಿಜ್ಞಾನ ಟೀಚರ್ಸ್ ಆಗಿದ್ದರೆ ನೀವು ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ ಪೇಪರ್ ಇರುತ್ತೆ, ಕ್ವಶನ್ಸ್ ಇರುತ್ತೆ. ಮ್ಯಾಥ್ಸ್ ಟೀಚರ್ಸ್ ಆಗಿದ್ದರೆ ನಿಮಗೆ ಮ್ಯಾಥ್ಸ್ ಬಗ್ಗೆ ಇರುತ್ತೆ, ಸೈನ್ಸ್ ಟೀಚರ್ಸ್ ಆಗಿದ್ದರೆ ನಿಮಗೆ ಸೈನ್ಸ್ ಬಗ್ಗೆ ಇರುತ್ತೆ. ಸೊ ಹಾಗಾಗಿ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತ ಬಂದಾಗ HSTRನಲ್ಲಿ ನಿಮಗೆ ಇರುವಂಥದ್ದು ಕೇವಲ 2 ಪತ್ರಿಕೆ ಮಾತ್ರ, 2 ಪೇಪರ್ಸ್ ಇರುತ್ತೆ. ಪೇಪರ್ 1 ಬಂದು ಎಲ್ಲರಿಗೂ ಕಾಮನ್ ಆಗಿರುತ್ತೆ, ಎಲ್ಲ ಸಬ್ಜೆಕ್ಟ್ ಟೀಚರ್ಸ್ಗೆ. ಪೇಪರ್ 2 ಬಂದು ಸ್ಪೆಸಿಫಿಕ್ ಸಬ್ಜೆಕ್ಟ್, ನಿಮ್ಮ ಒಂದು ಸಬ್ಜೆಕ್ಟ್ ಏನಿದೆ ಅದರ ಬಗ್ಗೆ ಮಾತ್ರ ಕೇಳುವಂಥದ್ದು. ಸೊ ಇಲ್ಲಿ ನೋಡಿ, ಥರ್ಡ್ ಪಾಯಿಂಟ್ ಏನು ಹಾಕಿದ್ದೀನಿ, ಮೊದಲನೇ ಪತ್ರಿಕೆ ಎಲ್ರಿಗೂ ಕೂಡ ಕಡ್ಡಾಯ ಇರುತ್ತೆ. ಮತ್ತು ಅದು ಯಾವ ಥರದ್ದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ, MCQ, ಬಹು ಆಯ್ಕೆಯ ಮಾದರಿಯಲ್ಲಿ ಇರುತ್ತೆ. ಯಾವುದೇ ರೀತಿಯಾದಂತಹ ಡಿಸ್ಕ್ರಿಪ್ಟಿವ್ ಪೇಪರ್ ಈ ಸಲ ಇರೋದಿಲ್ಲ ನಿಮಗೆ. HSTRನಲ್ಲಿ ಡಿಸ್ಕ್ರಿಪ್ಟಿವ್ ಇರೋದಿಲ್ಲ, ಕೇವಲ ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ಸೇ ಆಗಿರುತ್ತೆ. ಸೊ ಎಷ್ಟು ಪತ್ರಿಕೆಗಳಿರುತ್ತೆ ಮತ್ತು ಪರೀಕ್ಷಾ ಪದ್ಧತಿ ಮತ್ತು ವಿಧಾನದ ಬಗ್ಗೆ ನಿಮಗೆ ಗೊತ್ತಾಗಿದೆ. ಇನ್ನು ಪತ್ರಿಕೆ 1 ಸಾಮಾನ್ಯ ಜ್ಞಾನ ಅಂತ ಬಂದಾಗ 100 ಮಾರ್ಕ್ಸ್ನ ಯಾವ ರೀತಿ ಡಿವೈಡ್ ಮಾಡ್ತಾರೆ, ಯಾವ ಸಬ್ಜೆಕ್ಟಿಗೆ ಎಷ್ಟು ಮಾರ್ಕ್ಸನ್ನು ಕೊಡ್ತಾರೆ ಅಂತ ನೋಡೋದಾದರೆ ಒಟ್ಟು ಅಂಕಗಳು ಎಷ್ಟು ಅಂತ ಹೇಳಿದ್ದೆ, 100 ಮಾರ್ಕ್ಸಿಗೆ ಪೇಪರ್ 1 ಇರುತ್ತೆ ಅಂತ ಹೇಳಿದ್ದೆ. ಸೊ ಎಷ್ಟು ಅವರ್ ಇರುತ್ತೆ ನಮಗೆ? ಎರಡು ಗಂಟೆ ಟೈಮ್ ಇರುತ್ತೆ. ಒಟ್ಟು ಅಂಕಗಳು ಬಂದು 100 ಇರುತ್ತೆ, ಸಮಯ ಬಂದು 2 ಗಂಟೆ ಇರುತ್ತೆ. ಸಾಮಾನ್ಯ ಜ್ಞಾನ ಪತ್ರಿಕೆಯ ವಿಷಯಗಳು 5 ವಿಷಯಗಳು. ಸೊ ಆ 5 ವಿಷಯಗಳು ಯಾವುದು? ಸಾಮಾನ್ಯ ಜ್ಞಾನ. ಸಾಮಾನ್ಯ ಜ್ಞಾನ ಅಂತ ಬಂದಾಗ ಇದರಲ್ಲಿ ಏನೇನು ಇನ್ಕ್ಲೂಡ್ ಆಗಿರುತ್ತೆ? ಜನರಲ್ ನಾಲೆಡ್ಜ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಹಾಗೆಯೇ ಹಿಸ್ಟ್ರಿ, ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸು, ಹಾಗೆಯೇ ಮ್ಯಾಥಮೆಟಿಕ್ಸ್ ಆಗಿರ್ಬೋದು. ಸೊ ಎಲ್ಲ ರೀತಿಯಾದಂತಹ ಒಂದು ಇನ್ನು ಜನರಲ್ ನಾಲೆಡ್ಜ್ ವಿಷಯಗಳು ಸಾಮಾನ್ಯ ಜ್ಞಾನ ಈ ಒಂದು ಟಾಪಿಕಲ್ಲಿ ಇರುತ್ತೆ. ಇನ್ನು ನೆಕ್ಸ್ಟು ಶೈಕ್ಷಣಿಕ ವಿಷಯಗಳು, ಮಾನಸಿಕ ಸಾಮರ್ಥ್ಯ. ಶೈಕ್ಷಣಿಕ ವಿಷಯಗಳು ಅಂತ ಹೇಳಿದರೆ ಏನು? ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳಿರುತ್ತೆ, ಮೆಂಟಲ್ ಎಬಿಲಿಟಿ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಇರುತ್ತೆ, ಜೊತೆಗೆ ಕಂಪ್ಯೂಟರ್ ನಾಲೆಡ್ಜ್ ಇರುತ್ತೆ. ಸೊ ಈ 5 ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ 100 ಮಾರ್ಕ್ಸ್ನ ಯಾವ್ಯಾವ ವಿಷಯಗಳಿಗೆ ಎಷ್ಟೆಷ್ಟು ಮಾರ್ಕ್ಸ್ನ ಕೊಡ್ತಾರೆ ಅಂತ ನೋಡೋದಾದ್ರೆ, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 25 ಮಾರ್ಕ್ಸ್ ಇರುತ್ತೆ. ಹಾಗೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಬಂದಾಗ 25 ಇರುತ್ತೆ, 50 ಮಾರ್ಕ್ಸ್ ಆಯಿತು. ಇನ್ನು ಜನರಲ್ ಇಂಗ್ಲೀಷ್ ಹಾಗೆ ಕಂಪ್ಯೂಟರ್ ಸಾಕ್ಷರತೆ ಅಂತ ಬಂದಾಗ ಇಂಗ್ಲೀಷ್ಗೆ 12 ಮಾರ್ಕ್ಸ್ನ ಡಿವೈಡ್ ಮಾಡಿದ್ದಾರೆ, ಕಂಪ್ಯೂಟರಿಗೆ 13 ಮಾರ್ಕ್ಸ್ ಇರುತ್ತೆ, ಮೆಂಟಲ್ ಎಬಿಲಿಟಿಗೆ 25 ಮಾರ್ಕ್ಸ್ನ ಇಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಎಷ್ಟಾಯಿತು? 100 ಮಾರ್ಕ್ಸ್ ಆಯಿತು. ಇನ್ನು ಪತ್ರಿಕೆ 2 ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ಅಂತ ಬಂದಾಗ ಇದು ನಿಮ್ಮ ಒಂದು ವಿಷಯದ ಪತ್ರಿಕೆ ಆಗಿರುತ್ತೆ. ಅಂದರೆ ನೀವು ಏನು ಕನ್ನಡ ಟೀಚರ್ ಆಗಿದ್ದರೆ ಕನ್ನಡಕ್ಕೆ ಸಂಬಂಧಪಟ್ಟಿರುತ್ತೆ, ಹಾಗೆಯೇ ಮ್ಯಾಥ್ಸ್ ಆಗಿದ್ದರೆ ಮ್ಯಾಥ್ಸಿಗೆ ಸಂಬಂಧಪಟ್ಟಿರುತ್ತೆ, ಸೋಷಿಯಲ್ ಆಗಿದ್ದರೆ ಸೋಷಿಯಲ್ಗೆ ಸಂಬಂಧಪಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಹಾಕಿದ್ದೀನಿ ನೋಡಿ, ಕನ್ನಡ, ಇಂಗ್ಲೀಷ್, social science, ಹಾಗೆಯೇ ಸೈನ್ಸು, ಮ್ಯಾಥ್ಸು ಮತ್ತು ದೈಹಿಕ ಶಿಕ್ಷಣ ಫಿಸಿಕಲ್ Education ಗೆ ಆಗಿರುತ್ತೆ. ಸೊ ಇಲ್ಲಿನೂ ಕೂಡ ನಿಮಗೆ 100 ಕ್ವೆಶನ್ಸ್ ಇರುತ್ತೆ, 10 ಪ್ರಶ್ನೆಗಳು, 100 ಪ್ರಶ್ನೆಗಳಿರುತ್ತೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕದಂತೆ ಒಟ್ಟು 100 ಮಾರ್ಕ್ಸ್ ಇರುತ್ತೆ. ಅಂದರೆ ಇದು ಕೂಡ ನಿಮಗೆ ಯಾವ ಥರ ಇರುತ್ತೆ? MCQs ಆಗಿರುತ್ತೆ, ಡಿಸ್ಕ್ರಿಪ್ಟಿವ್ ಇರೋದಿಲ್ಲ. ಅಂದರೆ ಇಲ್ಲಿ ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳಿರುತ್ತೆ ಅಂತ ಹೇಳಿದೆ. ಈ 100 ಮಾರ್ಕ್ಸನ್ನು ಅವರು 80 ಮಾರ್ಕ್ಸ್ಗೆ ನಿಮ್ಮ ಒಂದು ವಿಷಯ ಏನಿದೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಇನ್ನು ಉಳಿದಂತೆ 20 ಮಾರ್ಕ್ಸ್ ಏನಿದೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಕ್ವೆಶನ್ಸ್ಗಳನ್ನು ಹಾಕಿರ್ತಾರೆ. ಸೊ ಟೋಟಲ್ ಆಗಿ 100 ಮಾರ್ಕ್ಸ್ ಸಮಾಜ ವಿಜ್ಞಾನ ಹಾಗೆ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ. ಸೊ 80 + 20 ಅಂತ ಹೇಳಿ ಅವರು ಡಿವೈಡ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿ ಯಾವುದೇ ರೀತಿಯಂತಹ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. HSTR ಎಕ್ಸಾಮಲ್ಲಿ ಆಗಿರಬಹುದು, PSTR ಆಗಿರ್ಬೋದು, GPSTR ಆಗಿರ್ಬೋದು, ನಿಮಗೆ ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕಗಳು ಇರೋದಿಲ್ಲ. ಅಂದರೆ ನೀವು PDO exam ಆಗಿರ್ಬೋದು, PSI ಆಗಿರ್ಬೋದು, ಹಾಗೆಯೇ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಸ್ ಎಲ್ಲ ಏನು ಬರೆದ್ರಿ ನಿಮಗೆ ಅಲ್ಲಿ ನೆಗೆಟಿವ್ ಮಾರ್ಕ್ಸ್ ಇತ್ತು. ಒಂದು ಪ್ರಶ್ನೆ ತಪ್ಪಾದರೂ ಕೂಡ ನಿಮಗೆ ಮಾರ್ಕ್ಸ್ ಎಲ್ಲ ನಿಮಗೆ ಕಟ್ ಮಾಡ್ತಾ ಇದ್ರು. ಸೊ ಆದರೆ ಇಲ್ಲಿ GPSTR, HSTR ಮತ್ತು PSTR ಎಕ್ಸಾಮಲ್ಲಿ ಯಾವುದೇ ರೀತಿಯಾದಂತಹ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಹಾಗೆಯೇ ಈ HSTR ಎಕ್ಸಾಮಲ್ಲಿ ನಿಮಗೆ ಇರೋವಂಥದ್ದು ಎಲ್ಲವೂ ಕೂಡ MCQ ಕ್ವಶನ್ಸೇ ಆಗಿರುತ್ತೆ, ಆಯಿತಾ? ಬಹು ಆಯ್ಕೆಯ ಪ್ರಶ್ನೋತ್ತರಗಳೇ ಆಗಿರುತ್ತೆ. ಸೊ ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಇವಾಗ ವಯೋಮಿತಿ ಬಗ್ಗೆ ಗೊತ್ತಾಗಿದೆ, ಪೇಪರ್ಸ್ಗಳ ಬಗ್ಗೆ ಗೊತ್ತಾಗಿದೆ, Education ಕ್ವಾಲಿಫಿಕೇಷನ್ ಬಗ್ಗೆ ಗೊತ್ತಾಗಿದೆ. ಸೊ ತುಂಬ ಜನಕ್ಕೆ ಇನ್ನೂ ಒಂದು ಕನ್ಫ್ಯೂಷನ್ ಏನಪ್ಪ ಅಂತಂದರೆ, ಈ ಸಲ ಏನಾದರೂ HSTR exam ಮಾಡಿದ್ರೆ ಶಿಕ್ಷಕ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕು ಅಂತಂದಾಗ ಸ್ನಾತಕೋತ್ತರ ಕಡ್ಡಾಯನ, ಸ್ನಾತಕೋತ್ತರ ಪದವಿ ಕೇಳ್ತಾರೆ ಅಂದರೆ ಮಾಸ್ಟರ್ ಡಿಗ್ರಿ MCom, MSc ಅಥವಾ MA ಮಾಡಿರಬೇಕಾ ಅಂತ. ಸೊ ನೋಡಿ, 2015ರಲ್ಲಿ ಏನು ನೇಮಕಾತಿಯನ್ನು ಮಾಡಿದ್ರು ಅಂತ ಹೇಳಿದ್ನಲ್ಲ, ಅವಾಗ ಏನು HSTR ಕಾಲ್ ಆಗಿತ್ತು, ಆಗ ಯಾವುದೇ ರೀತಿಯಾದಂತಹ PG ಅಥವಾ ಸ್ನಾತಕೋತ್ತರ ಪದವಿಯನ್ನು ಕೇಳಿರಲಿಲ್ಲ. ಸೊ ಏನು ಮತ್ತೆ ಅದೇ ಥರ 2016ರಲ್ಲಿ ಏನು ವೃಂದ ನೇಮಕಾತಿ ನಿಯಮಾವಳಿಗಳ ಪ್ರಕಾರ ಕೂಡ ಯಾವುದೇ ರೀತಿಯಾದಂತಹ PG ಕಡ್ಡಾಯ ಮಾಡಿರಲಿಲ್ಲ. ಸೊ ಹಾಗಾಗಿ ಅದೇ ಒಂದು ನಿಯಮಗಳನ್ನು ಈಗಲೂ ಕೂಡ ಫಾಲೋ ಮಾಡ್ತು ಅಂತಂದರೆ, ಈ ವರ್ಷ ಏನು ನೋಟಿಫಿಕೇಶನ್ ಮಾಡಿದ್ರೆ ಇದೇ ರೂಲ್ಸನ್ನು ಹಾಕಿದ್ರೆ ಯಾವುದೇ ರೀತಿಯಾದಂತಹ PG ಆಗಿರ್ಬೋದು, ಸ್ನಾತಕೋತ್ತರ ಪದವಿಗಳ ಅವಶ್ಯಕತೆ ಇರೋದಿಲ್ಲ HSTRಗೆ. ಕೇವಲ BA, BSc, B.Ed ಸಾಕಾಗುತ್ತೆ. ಇನ್ ಕೇಸ್ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ಏನಾದರೂ ಹೊಸ ನಿಯಮಗಳನ್ನು, ಹೊಸ ರೂಲ್ಸ್ಗಳನ್ನು ಜಾರಿಗೆ ತರೋದೇ ಆದರೆ ಅವರು TET ಅಥವಾ ಮಾಸ್ಟರ್ ಡಿಗ್ರಿ ಅಂದರೆ PGಯನ್ನು ಕೇಳ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಯಾವುದಕ್ಕೂ ಕೂಡ ನಮಗೆ ಇಲ್ಲಿ ಕನ್ಫರ್ಮ್ ಆಗಿ ನಾವು ಹೇಳೋಕ್ಕಾಗಲ್ಲ ಮಾಸ್ಟರ್ ಡಿಗ್ರಿ ಕೇಳ್ತಾರೆ ಕೇಳಲ್ಲ ಅಂತ. ಇವಾಗ ನಮಗೆ ಏನು ಹೊಸದಾಗಿ ರೂಲ್ಸ್ನ ಜಾರಿಗೆ ತಂದರೆ ಅವರು ನೋಟಿಫಿಕೇಷನ್ ಹೊರಡಿಸಿದಾಗಲೇ ನಮಗೆ ಗೊತ್ತಾಗುತ್ತೆ, ಕನ್ಫರ್ಮ್ ಆಗುತ್ತೆ ನಮಗೆ PG HSTRಗೆ ಕೇಳ್ತಾರೆ ಅಂತ. ನಾವು ಯಾವುದೇ ರೀತಿಯಂತಹ ನೋಟಿಫಿಕೇಷನ್ ಬರದೇ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ನಾವು ನೋಟಿಫಿಕೇಷನ್ ಬರೋ ತನಕ ಈ PG ಬೇಕಾ ಬೇಡವಾ ಅನ್ನುವಂತಹ ಒಂದು ಗೊಂದಲದಲ್ಲಿ ಇದ್ದೇ ಇರ್ತೀವಿ. ಬಟ್ ನಿಮಗೇನಪ್ಪ ಅಂತ ಹೇಳಿದ್ರೆ BA, BSc, B.Ed ಇದಂತೂ ಕಡ್ಡಾಯವಾಗಿ ನೀವು ಮಾಡ್ಕೊಂಡಿರಲೇಬೇಕಾಗುತ್ತೆ. ಸೊ ಇನ್ನು ನೆಕ್ಸ್ಟ್ ಕ್ವೆಶನ್ ಏನಪ್ಪ ಅಂತಂದರೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಅಥವಾ CTET ಕಡ್ಡಾಯವಾಗಿ ಬೇಕಾ? ಸೊ ಪೇಪರ್ 1 ಆಗಿರಬೇಕಾ, ಪೇಪರ್ 2 ಆಗಿರಬೇಕಾ ಅಂತ. ಸೊ ನಾನು ಪ್ರೀವಿಯಸ್ ವಿಡಿಯೋ ಮಾಡಿದ್ದೆ GPSTR ಮತ್ತು PSTRಗೆ ಸಂಬಂಧಪಟ್ಟ ಹಾಗೆ. ಸೊ ನೀವು GPSTR ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಿ ಅಂತಂದರೆ ಪೇಪರ್ 2 ಕಡ್ಡಾಯವಾಗಿ ನೀವು ಬರೀಲೇಬೇಕಾಗಿರುತ್ತೆ. ಹಾಗೆ PSTR primary school teachers ರೆಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನೀವು ಎಕ್ಸಾಮ್ಸ್ಗೆ ರೆಡಿ ಆಗ್ತಿದ್ದೀರಾ ಅಂತಂದರೆ ಪೇಪರ್ 1 ನೀವು ಬರೆಯೋದು ಅನಿವಾರ್ಯವಾಗಿರುತ್ತೆ. ಹಾಗಾದರೆ HSTRಗೆ ಏನು TETನ ಅಲೋ ಮಾಡ್ತಾರಾ ಏನು ಅಂತ ಕೇಳಿದಾಗ, ಪ್ರೌಢಶಾಲಾ ನೇಮಕಾತಿಗೆ 2015ರಲ್ಲಿ ಏನಾಗಿತ್ತಲ್ಲ, ಯಾವುದೇ ರೀತಿಯಂತಹ TET ಕೇಳಿರಲಿಲ್ಲ, TET ಕಡ್ಡಾಯ ಅಂತ ಹೇಳಿ ಅವರು ಮೆನ್ಷನ್ ಮಾಡಿರಲಿಲ್ಲ ಆಯಿತಾ? ಸೊ ಅದೇ ರೀತಿಯಾಗಿ ಈಗಲೂ ಕೂಡ ಕೇಳೋದಿಲ್ಲ ಅನ್ನುವಂತಹ ಒಂದು ಭರವಸೆಯಲ್ಲಿ ಇದ್ದೀವಿ. ಬಟ್ ಹೇಳೋಕ್ಕಾಗಲ್ಲ, ಯಾವುದಕ್ಕೂ ಕೂಡ ನಾವು TETನ ಮಾಡ್ಕೊಂಡಿರಲೇಬೇಕು. ಸಡನ್ನಾಗಿ ಅವರು HSTR ಕಾಲ್ ಮಾಡ್ದಿರ GPSTR, PSTR ಕಾಲ್ ಮಾಡಿಬಿಟ್ರೆ ಅಲ್ಲಿಗೆ TET ಬೇಕೇ ಬೇಕಾಗುತ್ತಲ್ವ? ಸೊ ಹಾಗಾಗಿ TETನ ಯಾವ ಕಾರಣಕ್ಕೂ ನೀವು ಇಗ್ನೋರ್ ಮಾಡಬೇಡಿ. HSTRಗೆ ಕೇಳಲ್ಲ, ನಾನು HSTRಗೆ ರೆಡಿ ಆಗ್ತಿದ್ದೀನಿ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇರಬೇಡಿ. GPSTR, PSTR ಏನಿದೆ ಆ ಎಕ್ಸಾಮ್ಗಳಿಗೆ TET ಕಡ್ಡಾಯವಾಗಿರುತ್ತೆ, ಪೇಪರ್ 1 ಆ್ಯಂಡ್ ಪೇಪರ್ 2. ಸೊ ಅವ್ರು ಯಾವಾಗ ಯಾವುದನ್ನು ಬೇಕಾದರೂ ಕಾಲ್ ಮಾಡ್ಬೋದು. ಸೊ ನೀವು TET paper 1, paper 2 ಎರಡನ್ನೂ ಕೂಡ ನೀವು ಬರೆದು 120+ ಸ್ಕೋರ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ಒಳ್ಳೆಯದು. ಸೊ ಇಲ್ಲಿ PG ಕಡ್ಡಾಯನ ಅಂತ ಬಂದಾಗ ನಮಗೆ ನೋಟಿಫಿಕೇಷನ್ ಆಗದೆ ಯಾವುದನ್ನು ಕೂಡ ಹೇಳೋಕ್ಕಾಗಲ್ಲ. ಆಮೇಲೆ ರಾಷ್ಟ್ರೀಯ ಶಿಕ್ಷಣ ನೀತಿಯ ಪ್ರಕಾರ ಹೊಸ ರೂಲ್ಸ್ಗಳನ್ನು ಜಾರಿಗೆ ತಂದರೆ ಇನ್ನೂ ಏನೇನು ಆ್ಯಡ್ ಮಾಡ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ. ಸೊ ನೋಡಬೇಕು, ಕಾದು ನೋಡಬೇಕಾಗಿದೆ ಇವಾಗ ನೋಟಿಫಿಕೇಷನ್ ಆಗೋ ತನಕ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.